ನನ್ನಯ್ಯನಂಥೋರು 12 ಮಕ್ಕಳು ಹೊನ್ನೆಯ ಮರದ ನೆರಳಾಗೆ ಆಡುವಾಗ ಸನ್ಯಾಸಿ ಜಪವಾ ಮರೆತಾನ. ಕರ್ನಾಟಕದ ಜಾನಪದ ದಾಟಗಳು ಕನ್ನಡ ನಾಡಿನ ಚರಿತ್ರೆಯಷ್ಟೇ ಪ್ರಾಚೀನ, ಪುರಾತನ. ಅವು ಕನ್ನಡಿಗರೆಲ್ಲರ ಜೀವನದಲ್ಲಿ ಹಾಸು ಹೊಕ್ಕಾಗಿ ಬೆಸೆದುಕೊಂಡು ಅವರ ಮನಸ್ಸನ್ನು ಆಹ್ಲಾದಗೊಳಿಸುತ್ತಾ ಬಂದಿವೆ. ಪುಟ್ಟ ಮಕ್ಕಳು ಬಾರದ ಮಳೆರಾಯನಿಗಾಗಿ ಪ್ರಾರ್ಥನೆಯ ಮೊರೆಯೂ ಇವರಿಗೆ ಆಟ, ಜೊತೆಗೆ ಹಾಡಿನ ಪಾಠ. ಇದು ಗುರ್ಜಿ ಆಟ. ಪ್ರಾಸದ ಹಾಡು ಹಾಡುತ್ತಾ ತಲೆಯ ಮೇಲೆ ಕೈಯಿಡುತ್ತಾ ಸುತ್ತುವ ಗತ್ತಿನಾಟ ರತ್ತೋ ರತ್ತೋ ರಾಯನ ಮಗಳೇ.
ಕುಕ್ಕರ ಬಸವಿ ಕೂರ ಬಸವಿ, ಬೈಟು ಗುಬ್ಬಿ ಬಾಳೆ ಕಂಬ ಕುಕ್ಕರ ಬಸವಿ ಕೂರ ಬಸವಿ.
ನರ್ತನದ ಲಯದೊಂದಿಗೆ ಮೈಯ ತಿರುಚಾಟ, ಹಾಡು ಕುಣಿತಗಳ ಮೊದಲ ಪಾಠ, ಜೊತೆಗೆ ಮೈಯ ಮಾಟ ಉಳಿಸಬಲ್ಲ ವ್ಯಾಯಾಮ ಅಚ್ಚೊಚ್ಚು ಕಲಗೊಚ್ಚು.
ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮ ಹಕ್ಕಿ ನಿಮ್ಮ ಹಕ್ಕಿ ಬಿಟ್ಟೆನೋ ಬಿಟ್ಟೆ. ಎಲ್ಲ ಮುಚ್ಚಿಟ್ಕೊಳ್ಳಿ.
ಕಣ್ಣು ಮುಚ್ಚಾಲೆ ಗೊತ್ತಿಲ್ಲದವರಿಲ್ಲ. ಬಚ್ಚಿಟ್ಟುಕೊಳ್ಳುವ, ಕಣ್ತಪ್ಪಿಸುವ, ಹುಡುಕುವ ಮೋಜುಗಳ ಆಟದಲ್ಲಿ ಮೈ ಮರೆಯದ ಚಿನ್ನ ಚಿನ್ನರು ಹುಡುಕಿದರೂ ಸಿಗುವುದಿಲ್ಲ. ಮಡಕೆಯ ಚೂರು, ನೆಲಕ್ಕೆ ಬರದ ಮನೆ, ಒಂಟಿ ಕಾಲಿನ ಕುಂಟು, ಕಾಲಿನಲ್ಲಿ ಚಾಪಿನೊಂದಿಗೆ ಸರಸ. ಕೈ ಮೇಲೆ ತಲೆಯ ಮೇಲೆ ಮಡಕೆ ಚೂರಿನ ಕಸರತ್ತು ಸಮತೋಲ. ಕೈಕಾಲು ಮೈಗೆ ಸುಲಭದ ವ್ಯಾಯಾಮ ಕುಂಟೋ ಬಿಲ್ಲೆ.
ಕತ್ತರಿಯ ಕೈ, ಬಿಗಿಯಾದ ಹಿಡಿತ, ಗಿರಿಗಿಟ್ಟಲೆ ಸುತ್ತುವ ಆಕಾಶ, ಬೆಸೆದ ಗೆಳತಿಯರ ಬಂಧ, ಸಕ್ಕಸರಗಿ.
52, 53, 54, 55, 56, 57, 58, 59, 60, 61, 104, 105, 106, 107, 108, 109, 110.
ಪುಟ್ಟ ಪಾದಗಳಿಗೆ ಅನಾಯಾಸದ ಆಯಾಮ, ಹಗ್ಗದ ಹಾಯ್ದಾಟಕ್ಕೆ ಮೈಯ ಹಾರಾಟದ ಜೋಡಣೆ, ಅಲ್ಲದೆ ಲೆಕ್ಕದ ಒಕ್ಕಣೆ, ಜೊತೆ ಜೊತೆಗೆ ಹಗ್ಗದಾಟ. ಹಾಡಿನಲ್ಲಿ ಸ್ಪರ್ಧೆ, ಭಾಷೆಯ ಬಳಕೆ, ಪ್ರಾಸದ ಹೇಳಿಕೆ ಇವೆಲ್ಲದರ ಅಭ್ಯಾಸ, ಜೊತೆಗೆ ಆ ಕಡೆಯಿಂದೀ ಕಡೆಗೆ ಹಾಯ್ದಾಟ, ಹಾಸ್ಪೀಸ್. ಕಾಲುಗಳ ಕಗ್ಗಂಟಿನ ಜೊತೆ ಜೊತೆಯಲ್ಲಿ ಹಾಡಿನಲ್ಲಿ ಹಾಸ್ಯದ ಚಟಾಕಿಗಳ ನಂಟು, ಮೈಯ ಬಗ್ಗಿಸಲು ಸುಲಭದ ಅವಕಾಶ ಅಡ್ಡಗೋಡಿ ಮ್ಯಾಲ. ಕಂಬ ಹಿಡಿದಿರುವವರು ಬಿಟ್ಟುಕೊಡದೆ ಸತಾಯಿಸುತ್ತಾರೆ. ಸೂಕ್ಷ್ಮದ ಅರಿವು, ಚುರುಕಾದ ಕಣ್ಣುಗಳನ್ನಿರಿಸಿಕೊಳ್ಳಲು ಇಲ್ಲಿ ಪಾಠ ಕಂಬದಾಟ. ಚಪ್ಪಾಳೆಯಲ್ಲಿ ಸೋತವಳು ಓಡಿ ಹಿಡಿಯಬೇಕಿಲ್ಲಿ ಜೂಟಾಟದಲ್ಲಿ. ಬಿರುಸಿನ ಓಟದ ನೋಟ, ಕೈಗೆ ಸಿಕ್ಕದೆ ನುಣುಚಿಕೊಳ್ಳುವ ಅತಿ ಸುಲಭದಾಟ ಜೂಟಾಟ. ಸಣ್ಣ ಬಟ್ಟೆಯ ತುಂಡು ಕಟ್ಟಿದಾಗ ಕತ್ತಲು, ಆದರೆ ತೆರೆದ ಕಿವಿ. ತಪ್ಪಿಸಿಕೊಳ್ಳುವವರ ಸುಳಿವು ಹಿಡಿಯುತ್ತಾ ಅವರತ್ತ ಓಟ, ಬಲು ಮೋಜಿನಾಟ, ಕಣ್ಣು ಕಟ್ಟಾಟ. ಎಲ್ಲರಿಗೊಂದೊಂದು ರಹಸ್ಯ ಹೆಸರು. ಆ ಕಡೆಯ ಸಾಲಲ್ಲಿ ಒಬ್ಬಳ ಕಣ್ಣು ಮುಚ್ಚಿ ರಹಸ್ಯ ಹೆಸರಲ್ಲಿ ಕರೆದು ನಯವಾಗಿ ಮೂಗುಗಿಲ್ಲಿಸಿ ಹಿಂತಿರುಗಿಸಲಾಗುತ್ತದೆ.
ಗೀತಾ.
ಕಣ್ಣು ಬಿಟ್ಟ ಕೂಡಲೇ ಚಿವುಟಿದವಳ ಹಿಡಿಯಬೇಕು. ಹುಳ್ಳ ಹುಳ್ಳನೆ ಮನಸ್ಸಿನವಳನ್ನು ಹಿಡಿಯುವ ಮನಃಶಾಸ್ತ್ರದ ಮೊದಲ ಪಾಠಗಳ ಆಟ ಮೆಲ್ಲಗೆ ಬಂದು ಗಿಲ್ಲಿ ಹೋಗು.
ನಮ್ಮ ಹಾಕಿದೆಲ್ಲ ಆ ಕಡೆ ಕೂತ್ಕೊಂಡು ಲೆಕ್ಕ ಬರೀರಿ.
ಜಿಂಕೆಯ ಓಟ, ಗೆರೆ ತಪ್ಪಿಸಿ ಅತ್ತ ಇತ್ತ ಹಾಯುವ ಚಾಕಚಕ್ಯತೆಯ ಕೊಕ್ಕೊಟ್ಟು ಸೂಕ್ತ ಸಮಯದಲ್ಲಿ ಜೊತೆಗಾತಿಯ ಸಹಾಯ ಪಡೆಯುವ ಸಂಘಶಕ್ತಿಯ ಅರಿವು ಮೂಡಿಸುವ ಓಟದ ವ್ಯಾಯಾಮದಾಟ ಕೊಕ್ ಆಟ. ಆಕಾಶದತ್ತ ಜೀಕಿ ಹರ್ಷದ ಮಾಲೆ ಉಯ್ಯಾಲೆ. ಕಲ್ಲಿನೊಂದಿಗೆ ಕೈಯ ಕಸರತ್ತು, ಜೊತೆಗೊಂದು ಹಾಡಿನ ಸುತ್ತು, ಕುಳಿತಲ್ಲೇ ಒಂಟಿ ಜೋಡಿಗಳ ಊಹೆಯ ಮಸಲತ್ತು, ಗೊತ್ತಾಗದ ಕಳೆದ ಹೊತ್ತು ಅಣೆಕಲ್ಲಾಟ.
ಕಾಂಚಿ ನಮಿನ ಮಿನ ಡಾಮ್ ದಸ್ ಕೊಯ್ ಕೊಟಾರ್ ಅವಲಕ್ಕಿ ಪವಲಕ್ಕಿ ಕಾಂಚಿ ನಮಿನ ಮಿನ ಡಾಮ್ ಡೂಮ್ ದಸ್ ಪುಸ್ ಕೊಯ್ ಕೊಟಾರ್.
ಕುಳಿತಲ್ಲೇ ಹಾಡಿನ ಪ್ರಯೋಗ ಕೈಯ ಮೇಲೆ, ಭಾಷೆಯ ಪಾಠ ಹತ್ತಿ ಕಟಿಗಿ ಅವಲಕ್ಕಿ ಪವಲಕ್ಕಿ. ಚುಕ್ಕೆ ಗೀಟುಗಳೊಂದಿಗೆ ಜ್ಯಾಮಿತಿಯ ಪರಿಚಯ, ಬುದ್ಧಿಗೆ ಸಾಣೆ ಚುಕ್ಕಿಯಾಟ.
ಎಲ್ಲ ಮನೆಗೂ ಸರಿಯಾಗಿ ಹಾಕು.
ಸರಸರ ಸರಿಯುವ ಬೆರಳುಗಳಿಗೆ ಸೊಗಸಾದ ವ್ಯಾಯಾಮ. ಹುಣಿಸೆ ಬೀಜ ಕವಡೆಗಳೇ ಸಾಕು ಕಣೆ, ಆಡಲು ಅಳಗುಳಿ ಮಣೆ.
ಈ ಮನೆಗೆ ಹಾಕದೇನೆ?
ಇಲ್ಲಿ ಇಲ್ಲಿ
ನನಗೆ ಎಷ್ಟೊಂದ್ ಕಾಯಿ.
ಆಟಕ್ಕೆ ಕುಳಿತರೆ ಹಗಲು ರಾತ್ರಿ, ರಾತ್ರಿ ಹಗಲು. ಮನೆ ಮಂದಿಯ ಕೂಟ, ಬರೆದ ಮನೆಯಲ್ಲಿ ಕಾಯಿಗಳ ಸೆಣಸಾಟ, ಚೌಕಾಭಾರ.
ಲಘು ಆಡೆಯವ.
ಇನ್ನು ಪಗಡೆಯಾಟದಲ್ಲಿ ಸೆಣಸು. ನಾರಿ ಧಾರುಣಿ ಸಿರಿಯನ್ನೆಲ್ಲ ಮರೆಸುವ ಮೋಹ, ಹೇಳ ಹೊರಟರೆ ಮಹಾಭಾರತ.
6.
ಯುಗ ಬಿದ್ದು ಗೆದ್ದೆ.
ದಾಳ ಕವಡೆಗಳ ಪ್ರಯೋಗ, ಕಾಯಿಗಳ ನಡೆಯ ಅತಿ ಹಳೆಯ ನೆಂಟಿನಾಟ ಪಗಡೆಯಾಟ.
ಕಡಿಕು ನಂದ ಆಟ ಆಗ್ತದ ನೋಡು.
ನಾ ಗೆಲ್ತೇನ.
ಹಾ, ಹೋತಲ್ಲ. ಓ ಓಹೋ.
ಏನವ ಏನಾತು?
ಕಡಿಮೆ ಹುಲಿಗಳನ್ನು ಹೆಚ್ಚು ಹಸುಗಳು ಕಟ್ಟಿಹಾಕಬೇಕು. ಬುದ್ಧಿವಂತಿಕೆಗೆ ಇಲ್ಲಿ ಭಾರಿ ಕೆಲಸ. ಆಟಕ್ಕೆ ಕುಳಿತರೆ ಮರೆವುದು ದಿನದ ಕೆಲಸ. ಹುಲಿ ಹಸುವಿನ ಆಟ.
ಮುಂದೆ ಮುಂದೆ.
ಕೈ ಬಲದ ಪರೀಕ್ಷೆ, ಪರಸ್ಪರರ ಸ್ಪರ್ಧೆ, ಒಂದೇ ಏಟಿನ ಜೋರು, ತೆಂಗಿನಕಾಯಿ ಚೂರು, ತೆಂಗಿನಕಾಯಿ ಜೂಜು.
ದಡ ಕೆರೆ ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ
ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು, ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು, ಕಿವಿಗೆ ಚುರುಕಿನ ಮಿದುಳಿಗೆ ಜಾಗ್ರತೆಯ ಪಾಠ ಹೇಳು ಆಟ ಕೆರೆದಡದಾಟ.
ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ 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 ಕೆರೆ ದಡ ಕೆರೆ.
ಗೆರೆಗಳ ಎದುರಾಳಿಗಳ ಕೋಟೆಯ ವ್ಯೂಹವನ್ನು ಭೇದಿಸುವ ಚುರುಕಿನ ಚಾಕಚಕ್ಯತೆಯ ಆಟವಾಡಿಸುತ್ತಾ ತಪ್ಪಿಸಿ ತಪ್ಪಿಸಿ ಮನೆ ಹಾರುವ ಚಾಲೂಕಿನಾಟ ಸರ್ಮನಿಯಾಟ. ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು, ಮೈಕೈ ಕಾಲಿಗೆ ಅನಾಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ.
ವಾಪಟಿ
ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ, ಅತಿ ಸರಳವಾದ ಮುಗ್ಧರ ಆಟ ಅವ್ವ ಅಪ್ಪಚ್ಚಿ. ಕುದುರೆಯ ಸಾಲು, ಮೇಲೆ ಹಾರುವ ಸವಾರ, ಸಾಲಿನಲ್ಲಿ ಏರುವ ಭಾರ, ಜೊತೆಗೆ ಸವಾರನ ಬೆರಳುಗಳ ಊಹಿಸುವ ಸಮಸ್ಯೆ, ಇಷ್ಟೆಲ್ಲ ಜಟಿಲಗಳ ಆಟ ಕೀರ್ ಆಟ.
ಅಂಡಲ್ ಪಂಡಲ್ ಚೂರಿ ಪಾಲ್ ಮಂಡಲ್ ಚೂಲಿ ಚೂಲ್ತೆ ಕೆತ್ತೆ ಕೆತ್ತೆ ಬಲ್ತೆ ಕಾಂಕು ಬಲೆ ಚೇಸ ಕಡನಕ ತಾಂತು ಪತಿಯ ಮರೆ.
ಮರವೇರಿದ ಮಂಗಗಳು, ಎಸೆದ ಕಡ್ಡಿ ತರಲು ಸಮಯದ ಬಿಡುವು, ಹಿಡಿಯಲು ಬಂದರೆ ಮತ್ತೆ ಮೇಲೇರು, ಇಲ್ಲ ಜಿಗಿದು ಮುಟ್ಟು ಕಡ್ಡಿಯ ಚೂರು. ಮರ ಏರುವ ಜಿಗಿಯುವ ಮೋಜಿನಾಟ ಮರಕೋತಿಯಾಟ. ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ, ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿಯಾಟ.
ಕೋಲು, ದಾರಿಯ ಕಲ್ಲು, ಕೋಲು ಎಗರಿಸುವ ಜೋರು ಎಲ್ಲಾ ಸೇರಿ ಕೋಲು ಹಾರಿಸುತ್ತಾ ಸರಿಯುವುದು ದಾರಿ. ಸೋತವ ಕುಂಟಬೇಕು ಸರಿದ ದಾರಿ. ಕಲ್ಲ ಮೇಲಿಲ್ಲದ ಕೋಲನ್ನು ಹಿಡಿದರೆ ಗೆದ್ದೆ, ಇಲ್ಲ ಕುಂಟಿ ಕುಂಟಿ ಬಟ್ಟೆಯಾದೀತು ಒದ್ದೆ ಕಲ್ಲುಪರಾಣಿ ಆಟದಲ್ಲಿ.
ಮನೆ ಹೋಳ್ಗೆ ನಾನು ಬರ್ತೀನಿ ತೇರ್ಗೆ.
ಟೋಪಿ ಅಥವಾ ಚೌಕವನ್ನು ಬಚ್ಚಿಟ್ಟು ಓಡಿ ಬೆನ್ನ ಹಿಂದೆ ಇಟ್ಟಿದ್ದಾಯಿತು. ಸೂಕ್ಷ್ಮ ಅರಿತರೆ ಪರವಾಗಿಲ್ಲ, ಮೈಮರೆತು ಕುಳಿತರೆ ಬೀಳುವುದು ಗಲಿತ. ಮೃದು ಹೊಡೆತಗಳ ಮೋಜಿನಾಟ ಟೊಪ್ಪಿಯಾಟ.
ಹಾಕ ಸರಿಯಾಗಿ ಹಾಕು, ಬಿತ್ತು ನೋಡು, ಅದು ಕೊಡಿಯ.
ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ, ಕಣ್ಣ ಗುರಿ, ಬೆರಳ ಶಕ್ತಿಗಳ ಪ್ರಯೋಗ.
ಚೆನ್ನಾಗಿ ಹೊಡಿಯ.
ಜಾಗ ಯಾವುದಾದರೂ ಆದೀತು, ಮೈ ತರಚಿಸಿಕೊಂಡು ದೇಕ ಬೇಕಾದೀತು ಸೋತು.
ಇನ್ನೊಂದಿಟ್ಟು ಬೇಕು, ಚೆನ್ನಾಗಿ
ಇದು ಗೋಲಿಯಾಟ.
ರೆಡಿ ಬಿಸ್
ಬಡಿದರೆ ಎಗರುವ ಚಿನ್ನಿ, ಬಡಿಯಲು ದಾಂಡು, ಬೀಸಿ ಹೊಡೆಯುವ ಜೋರು, ಗಾಳಿಯಲ್ಲಿ ಹಿಡಿಯಲು ತಯಾರು.
ಡಬಲ್
ಹೊಡೆದ ದೂರಗಳ ಅಳತೆ ಲೆಕ್ಕಗಳೊಂದಿಗೆ ಗಣಿತದ ಪಾಠ. ತರಹೆವಾರಿಯಾಗಿ ಆಡಬಲ್ಲ ಆಟ ಚಿನ್ನಿ ದಾಂಡಾಟ.
6 7 8.
ನಾನು ಎಗರಿಸ್ಬಿಡ್ತೀನಿ ಬೇಗ.
ಸಣ್ಣ ಬುಗುರಿಗೆ ದಾರ ಸುತ್ತುವ ಕೈಚಳಕ, ಹೊಡೆಯುವ ಗುರಿ, ಬೀಳುವ ಗುನ್ನ. ರಭಸದಲ್ಲಿ ತಿರುಗುವ ಬುಗುರಿಗೆ ದಾರದ ಪಾಶ ಹಾಕಿ ಎತ್ತಿ ಗಾಳಿಯಲ್ಲಿ ಹಿಡಿಯುವ ಚಾಲಾಕು ಅಪಿಟ್. ಹಲವು ಬಗೆಯ ಆಟ ಬಣ್ಣದ ಬುಗುರಿಯಾಟ.
ಬೇಗ ಬೇಗ ಸುತ್ತ, ಬೇಗ ಬೇಗ
ಸುತ್ತರು ಬೇಗ ಫಾಸ್ಟ್ ಆಗಿ.
ಸುತ್ತ, ಬೇಗ ಬೇಗ. ಆಪಿ.
ಗಾಳಿಯಲ್ಲಿ ತೇಲುವ ಮೋಜೋ ಮೋಜು ಉಯ್ಯಾಲೆ. ಯಂತ್ರದ ಭಾಗದಂತೆ ವರ್ತಿಸುವ ಮೈ ದೇಹಗಳು. ನೋಡಲು ಸುಲಭ, ಮಾಡಲು ಕಷ್ಟ ಪಲ್ಟಿ ಓಟ. ಉಸಿರಿನ ನಿಯಂತ್ರಣ, ಶಕ್ತಿಯ ಪ್ರದರ್ಶನ, ಎದುರಾಳಿಯ ಮನೆಯ ಮೇಲೆ ದಾಳಿ, ಹಿಡಿಯಲು ಬಂದಾಗ ತಪ್ಪಿಸಿಕೊಳ್ಳುವ ಪಾಳಿ, ಯುಕ್ತಿ ಶಕ್ತಿಗಳ ಮೇಳ, ಚಾಕಚಕ್ಯತೆಯ ಆಟ ಕಬಡ್ಡಿ.
ಮಾಡಿ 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 ಮಾಡಿ.
ಸಾಧಿಸಿದ ಶಕ್ತಿಯ ಪ್ರದರ್ಶನ, ಭಾರ ಅತಿಭಾರಗಳೊಡನೆ ಕೈಯ ಚೆಲ್ಲಾಟ, ಮೈ ನವಿರೇಳಿಸುವ ಪ್ರದರ್ಶನ, ಭಾರವೆತ್ತುವ ಸ್ಪರ್ಧೆ. ಬಲಿಷ್ಠ ಮೈಗಳ ಸೆಣಸಾಟ, ಹಿಡಿತ ನೆಗೆತಗಳ ಬಳಸಾಟ, ಪಟ್ಟು ಚಿತ್ತುಗಳ ಕೂಟ, ರೋಮಾಂಚಕ ಕುಸ್ತಿ. ಕೈಯಲ್ಲಿ ಕೋಲೆ ಆಯುಧ, ಹೊಡೆತಗಳ ಧಾರೆಯನ್ನು ತಪ್ಪಿಸಿಕೊಳ್ಳುವ, ಹಿಂದಿರುಗಿಸುವ ಕೈಯ ಚಳಕ, ಉಸಿರು ಬಿಗಿ ಹಿಡಿಸುವ ಪ್ರದರ್ಶನ ದೊಣ್ಣೆ ವರಸೆ. ಇಂದ ಜೋಪಾನ, ರೋಮಾಂಚನ.
ವೆಂಕಟಶೆಟ್ಟಿ ಹಗ್ಗ ಕೊಡ್ಲಾ? ಹೆಚ್ಚಿನ ಹಗ್ಗ ಕೊಡು. ಮರಗಾಲ ಭದ್ರ ಕಟ್ಲಾ? ಹಾ ಹಾಗೆ ಮೆಲ್ಲಿಗೆ. ಅಷ್ಟು ಬಿಡು, ಅಷ್ಟಿದ್ರೆ ಸಾಕು.
ಕಾಲಿಗೆ ಒಂದು ಮರದ ತುಂಡು ಕಟ್ಟಿದರೆ ದೇಹದ ಸಮತೋಲನದ ಪ್ರಶ್ನೆ.
ನಾನು ತಗೊಳ್ತೀನಿ.
ಅಡ್ಡಿಯಿಲ್ಲ. ಸಮತೋಲನ ಕಾಯ್ದುಕೊಳ್ಳುತ್ತಲೇ ಹೊಡೆತದ ಧಾರೆ, ತಡೆತದ ಹೊರೆ, ಸತತ ಎಲ್ಲ ಕರಗತ ಮರಗಾಲಾಟ. ಕೊಂಬಿನ ಆಘಾತಗಳನ್ನು ಲೆಕ್ಕಾಚಾರವಾಗಿ ತಡೆವ ಮತ್ತೆ ಮೇಲೆರಗುವ ವಿಶಿಷ್ಟವಾದ ಹೊಡೆದಾಟ ಜಿಂಕೆ ಕೊಂಬಿನಾಟ. ಪುರಾತನ ಎನಿಸುವ ಸೆಟೆದು ನಿಂತು ತುಂಬು ಶಕ್ತಿಯಿಂದ ಘರ್ಷಿಸುವ ಕೊಬ್ಬಿದ ಟಗರುಗಳ ಕಾಳಗ. ನಿಧಾನಗತಿಯಲ್ಲಿ ಕೋಣಗಳ ಸೆಣಸಾಟ ತಮ್ಮದೇ ವೈಶಿಷ್ಟ್ಯ. ನೋಡಲು ಕುತೂಹಲ ಕೋಣನ ಕಾಳಗ. ಕೆಸರಲ್ಲಿ ಪಳಗಿದ ಕೋಣಗಳ ನಾಗಾಲೋಟ, ಸಿಡಿವ ಕೆಸರು, ಹಗ್ಗ ಹಿಡಿದು ಜಗ್ಗಿ ಎದ್ದು ಬಿದ್ದು ಓಡುವ ಮನುಷ್ಯ. ಹಬ್ಬದಾಚರಣೆಯಂತಹ ಸಂಭ್ರಮದ ನಡುವೆ ಕೆಸರ ಸಿರಿಯಲ್ಲಿ ಚೆಲ್ಲಾಟ, ಕೆಂದೋಕುಳಿ, ಕಂಬಳ.
ಕಡಲ ನೀರಿನೊಂದಿಗೆ ಸರಸ, ತೆರೆಯ ಮೇಲೆ ದೊಂಬರಾಟ, ಅಭ್ಯಾಸದ ತಾಳಕ್ಕೆ ಹುಟ್ಟು ಹಾಕಿ ವೇಗ ಪಡೆವ ಕಲೆ, ದೋಣಿ ದಾಟಿಸಿ ಗುರಿಯ ಗೆಲುವಿನತ್ತ ಛಲದಿಂದ ತೇಲುವಾಟ, ದೋಣಿಯಾಟ ಸ್ಪರ್ಧೆ. ಬಂಡಿಗೆ ಕಟ್ಟಿದ ಎತ್ತುಗಳ ವೇಗದ ಪರೀಕ್ಷೆ, ಗಾಡಿಯ ಗಟ್ಟಿಮುಟ್ಟಿನ ಸತ್ವ ಪರೀಕ್ಷೆ, ಸವಾರನ ಸಮತೋಲನದ ದೀಕ್ಷೆ, ಎತ್ತೆಸೆಯುವ ಹಳ್ಳ ಕೊಳ್ಳದ ರಸ್ತೆ ಎಲ್ಲವನ್ನೂ ಗೆಲ್ಲುವ ನಿರೀಕ್ಷೆ, ರೈತರ ಕೌಶಲದ ವೇಗದೋಟ ರೋಮಾಂಚಕ ಬಂಡಿ ಓಟ. ಹೀಗೆ ಜಾನಪದದಾಟಗಳು ವೈವಿಧ್ಯಪೂರ್ಣ, ವರ್ಣಮಯ, ಮೈ ನವಿರೇಳಿಸಿ ರೋಮಾಂಚನ ನೀಡಿ ಆಹ್ಲಾದವನ್ನುಂಟು ಮಾಡುವ, ಕಷ್ಟಕೋಟಲೆಗಳನ್ನು ಮರೆಸುವ ದಿವ್ಯ ಔಷಧ. ಇವಕ್ಕೆ ಸಂಕೀರ್ಣವಾದ ಸಲಕರಣೆ, ವ್ಯವಸ್ಥಿತ ಜಾಗ ಬೇಕಿಲ್ಲ. ಕಡ್ಡಿ, ಮಣ್ಣು, ಕಲ್ಲುಗಳೇ ಸರಳ ಸಲಕರಣೆಗಳು. ಸಿಕ್ಕಿದ್ದೇ ಮೈದಾನ. ಅವು ನಮ್ಮ ವರ್ಣಮಯ ಸಂಸ್ಕೃತಿಯ ಒಂದು ಭಾಗ. ಈ ಚಿರಂಜೀವಿ ಜಾನಪದದೊಂದಿಗೆ ನಮ್ಮ ಒಡನಾಟ ಸದಾಕಾಲ ನಿರಂತರ.